ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯ ಮುಂದಿನ ಅಧ್ಯಾಯ ಶಿವಾಜಿಗೆ ಆಶೀರ್ವಾದ ಶ್ರೀ ರಾಘವೇಂದ್ರ ಸ್ವಾಮಿಗಳು ಗೊಲ್ಲಾ ಕೊಲ್ಲಾಪುರಕ್ಕೆ ದಿಗ್ವಿಜಯ ಮಾಡಿಸಿದಾಗ ಬಹುಸಂಖ್ಯೆಯಲ್ಲಿ ಧಾರ್ಮಿಕರು ಶಿಷ್ಯರು ಅಭೂತಪೂರ್ವವಾಗಿ ಸ್ವಾಗತಿಸಿ ಒಂದು ವಿಸ್ತಾರವಾದ ಮಹಲಿನಲ್ಲಿ ಬಿಡಾರ ಮಾಡಿಸಿದರು ಈ ಸ್ವಾಗತ ಸಮಿತಿಯ ಕೇಂದ್ರ ಶಕ್ತಿ ದೊಡ್ಡ ರಾಜಕಾರಣಿಯಾದ ವೈಷ್ಣವ ಕುರುಭಕ್ತ ನಾರೋಪಂಥ ಪಂಥ ಹನುಮಂತನಾಗಿದ್ದನು ವಿಜಯನಗರದ ಪತನವಾದ ಮೇಲೆ ಬಹು ಮನಿ ಸುಲ್ತಾನರು ಒಂದು ಕಡೆ ಡೆಲ್ಲಿ ಸುಲ್ತಾನರು ಇನ್ನೊಂದು ಕಡೆ ಹಿಂದೂಗಳ ಮೇಲೆ ದಬ್ಬಾಳಿಕೆಗೆ ನಡೆಸುತ್ತಾ ತಮ್ಮ ಸಂಸ್ಕೃತಿಗಳನ್ನು ಮತ್ತು ದೇವಾಲಯಗಳನ್ನು ನಾಶ ಮಾಡುವುದಕ್ಕೆ ಪ್ರಾರಂಭಿಸಿದ್ದರು ಆ ಸಮಯದಲ್ಲಿ ನಮ್ಮ ಜನಗಳ ಕಷ್ಟಗಳಿಗೆ ಊರುಗೋಳಾಗಿ ನಿಂತು ಧರ್ಮ ಸಂರಕ್ಷಣೆಯಲ್ಲಿ ಕಟಿಬದ್ಧನಾಗಿ ನಿಂತ ವೀರಪುರುಷ ಶಿವಾಜಿ ಅವನು ಸ್ವಾಭಾವಿಕವಾಗಿ ಹಿಂದೂ ಸಂಸ್ಕೃತಿಯ ಕಟ್ಟ ಅಭಿಮಾನಿಯಾಗಿದ್ದು ಶೌರ್ಯ ಪರಾಕ್ರಮಗಳಿಂದ ಜನಾನುರಾಗಿಯಾಗಿದ್ದನು ಆತನಿಗೆ ಅಂತ ಪ್ರೇರಣೆಯಾಗಿದ್ದವರು ಮಾದ್ವರಾದ ನಾರೋಪಂಥರು ವಿದ್ಯಾವಂತರು ರಾಜತಂತ್ರ ಮತ್ಸದ್ನಿಗಳು ಧೈರ್ಯಾಧಿ ಸದ್ಗುಣಿಗಳು ಕುಶಾಗ್ರಮಾತಿಗಳು ಆಗಿದ್ದರು ಅವರು ಶಿವಾಜಿಗೆ ಬಲಘೈ ಎಂತಿದ್ದು ಹಿಂದೂ ರಾಜ್ಯ ಸಂಸ್ಥಾಪನೆಗೆ ಸುಭದ್ರ ಬುನಾದಿಯಾಗಿದ್ದರು ಅವರು ಶಿವಾಜಿಯ ಮೂಲಕ ಹಿಂದೂಗಳ ಬಿಸಿ ರಕ್ತದ ರುಚಿ ಮುಟ್ಟಿಸಿ ಬಹುಮನಿ ಸುಲ್ತಾನರಾಗಿ ಸುಲ್ತಾನರಿಗೂ ಡೆಲ್ಲಿ ಸುಲ್ತಾನರಿಗೂ ಚಳ್ಳೆಹಣ್ಣು ತಿನಿಸಿ ಅನೇಕ ಕೋಟೆ ಕೊತ್ತಲುಗಳನ್ನು ವಶಪಡಿಸಿಕೊಂಡು ಪೌರುಷದಿಂದ ಮೆರೆದಿದ್ದರು ಮತ್ತು ಯಮನರಿಗೆ ಶಿವಾಜಿ ಎಂದರೆ ಸಿಂಹ ಸ್ವಪ್ನವಾಗಿದ್ದರು ಕೊಲ್ಲಾಪುರ ಕ್ಷೇತ್ರವು ಶಿವಾಜಿಯ ಕಾರ್ಯಕ್ಷೇತ್ರದ ಕೇಂದ್ರ ಬಿಂದುವಾಗಿದ್ದಿತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳು ಇಂತಹ ಧರ್ಮ ಜಾಗೃತಿಯ ಕೊಲ್ಲಾಪುರದಲ್ಲಿ ಚಾತುರ್ಮಾಶ್ಯ ವ್ರತ ದೀಕ್ಷೆಯನ್ನು ಕೈಕೊಂಡು ಪ್ರತಿದಿನ ಶ್ರೀ ಮಹಾಲಕ್ಷ್ಮಿಯ ದರ್ಶನ ಸಮೀಚಿನ ತತ್ವಗಳ ಪಾಠ ಪ್ರವಚನ ಶ್ರೀ ಮೂಲರಾಮರ ಪೂಜೆ ಗುರು ಗುರುಪದೇಶ ಪಂಡಿತರಿಂದ ಪ್ರವಚನಗಳು ನಡೆದು ಸಹಸ್ರಾರು ಭಕ್ತಗಳು ಧನ್ಯತೆಯನ್ನು ಹೊಂದ ನಾರೋ ಪಂಥರು ಶಿವಾಜಿಗೆ ಗುರುಗಳ ಮಹಿಮೆಯನ್ನು ತಿಳಿಸಿ ಅವನನ್ನು ಕರೆತಂದರು ಆತನು ಶ್ರೀಗಳವರ ತೇಜಸ್ಸನ್ನು ಕಂಡು ಭಕ್ತಿಯಿಂದ ನಮಸ್ಕರಿಸಿದನು ಮತ್ತು ತಮ್ಮ ರಾಜಮಂದಿರಕ್ಕೆ ಬಂದು ಆಶೀರ್ವಾದ ಮಾಡಬೇಕೆಂದು ಪ್ರಾರ್ಥಿಸಿದನು ಶ್ರೀಗಳವರ ಮಿತ ಪರಿವಾರದೊಡನೆ ಅರಮನೆಗೆ ಹೋಗಿ ಶಿವಾಜಿಯ ಪರಿವಾರದಿಂದ ಪಾದಪೂಜೆ ಸ್ವೀಕರಿಸಿದರು ಆಗ ಶ್ರೀ ರಾಘವೇಂದ್ರ ಸ್ವಾಮಿಗಳು ನಾವು ಧರ್ಮವನ್ನು ರಕ್ಷಿಸಿ ರಕ್ಷಿಸಿದರೆ ಅದು ನಮ್ಮನ್ನು ರಕ್ಷಿಸುವುದು ನೀವು ಮಾಡುತ್ತಿರುವ ಧರ್ಮ ರಕ್ಷಣೆ ಕಾರ್ಯವು ಯಶಸ್ವಿಯಾಗಿ ವಿಜಯ ಪರಂಪರೆಗಳು ನಿಮಗೆ ತರುಣಿಸಲೆಂದು ನಮ್ಮ ಉಪಾಶ್ಯಮೂರ್ತಿಯಾದ ಶ್ರೀ ರಾಮ ಶ್ರೀ ಮೂಲ ರಾಮನನ್ನು ಪ್ರಾರ್ಥಿಸುತ್ತೇವೆ ನಮ್ಮ ಆಶೀರ್ವಾದವು ಸರ ನಿಮಗೆ ಯಶಸ್ಸನ್ನು ಕೊಡುತ್ತದೆ ಎಂದು ಹಾರೈಸಿದರು ವ್ರಥ ಮುಗಿಸಿ ಶ್ರೀಗಳವರು ಮಹಾ ಸಂಸ್ಥಾನದೊಡನೆ ಸಂಚಾರಿ ಸಂಚಾರತ್ವನ ನಾಶಿಕ್ಗೆ ಹೋಗಿ ಗೋದಾವರಿಯಲ್ಲಿ ಸಂಕಲ್ಪಪೂರ್ವಕವಾಗಿ ಸ್ನಾನ ಮಾಡಿದರು ಮುಂದಿನ ಮುಂದಿನ ಅಧ್ಯಾಯ ಪಂಡರಪುರದಲ್ಲಿ ಜಯ ಅದು ಆದಮೇಲೆ ಮೂಕನು ಮಾತನಾಡಿದನು ಮತ್ತು ಮೃತ್ಯುವಿನಿಂದ ಬೆಡಿಸಿದರು